ಬಹು ಜನ್ಮದ ಕಥೆಯನ್ನು ಮನ ಹೇಳಿದೆ. ಅಪದಂದಿ ಅಪದಂದಿ ಅಪದಂದಿ.
ಮಾಮ.
ಏ ಅಪದಂದಿ, ದೋದ ದೋದ ಬದಕ ಬದುದಿಲ್ಲೇನೆ?
ಮಾವ, ಅಲ್ಲಿ ನೋಡ್ ಮಾವ, ಹನುಮಂತರ ಫೋಟೋ ಎಷ್ಟು ಚಂದ ಬಿಡ್ಸ್ಯಾರಲ್ಲ.
ಓ ಭಾರಿ ಚಂದ ಬೀಸ್ಯಾರ.
ಹಾ.
ಬುದುಕು ನೋಡಿದನು? ಬುದುಕು
ಯಾವ ಪುಣ್ಯಾತ್ಮ, ಬುದುಕಲ್ಲದು ಕೆಳಗಡೆ.
ನೋಡಿದನು?
ಹಾ, ನೋಡಿದ್ನಲ್ಲ.
ಯಾರಾದ್ರೂ ದಾನ ಮಾದೆ ಅಂತ ಬದಿರ್ತಾರ.
ಬರ್ದಿದ್ರು.
ಪಾಪ ದಾನ ಮಾರೋ ದಾನ ಮಾಡ್ತಾರ. ಇಲ್ಲ ನಿನ್ನ ದಾನ ಮಾಡಿದ್ರೆ ಹೊಯ್ಕೊಂತೇನು? ನೀನು ದಾನ ಮಾಡ್ಬೇಕು.
ಅಷ್ಟು ಚೆನ್ನ ನಾನು ಅಲ್ಲಿ ರೊಕ್ಕದ ಗಲ್ಲೆ ಡಬ್ಬಿ ಇತ್ತು, ಅದಕ್ಕೆ 5 ಕಾಯಿನ್ಸ್ ಹಾಕೇ ಬಂದೀನಿ.
ಗಲ್ಲೆ ಪೆತ್ತಿಗೆ ಇತ್ತನ?
ಇತ್ತಲ್ಲ.
ಸಣ್ಣ ಸಣ್ಣ ಗಲ್ಲೆ ಪೆತ್ತಿಗೆ ಕಾಣೋದಿಲ್ಲ ನನಗ. ನಮಗ ದೊಡ್ಡ ದೊಡ್ಡ ಗಲ್ಲೆ ಪೆತ್ತಿಗೆ ಬೇಕು ನಮಗ. 1 ರೂಪಾಯಿ ಹಾಕಿದ್ರೆ 10 ರೂಪಾಯಿ ವಾಪಸ್ ತಕ್ಕೋಬೇಕು ನಮಗ.
ಅದು ಹೋಗ್ಲಿ ಬಿಡು ಮಾಮ, ಕಬ್ಬಿನ ಕಣಿಕೆ ಎಷ್ಟ್ ಚಂದ ಅದಾವ ನೋಡ.
ನೋಡು ಹೆಂಗೈತಿ ಗಣಿಕಿ, ಭಾರಿ ಐತಲ್ಲ.
ಮಸ್ತ್ ಅದಾವ.
ಏನ್ ಮಾತಾಡಿದ ಕಬ್ಬು?
ಏನ್ ಮಾಡ್ತಾರ?
ಒಬ್ಬವ ತುದುಕ್ತಾನ, ಒಬ್ಬವ ತಿರುಗ್ತಾನ.
ತುರುಕ್ತಾನ, ತಿರುಗ್ತಾನ.
ಕೆಳಗ ಬುಲು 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 ಹಾಲು ಬಿಡ್ತಾವ.
ಓ, ಕಬ್ಬಿನಾಲ
ಹಾ, ಕಬ್ಬಿನ ಹಾಲು ಕುಡಿದ ಏನಾಗ್ತಿಲ್ಲ, ಆಮೇಲೆ ಬಗ್ ಬಗ್ ಉರಿತದೆ ಅದು, ಕುದಿ ಬಾದು.
ತಂಪಾಗುತ್ತ.
ಇನ್ನೊಂದು ನಮ್ಮ ಹಿಂದೂ ಮಾಡ್ಕೊಂತೀನಿ ಅಂದಿಲ್ಲ, ಮಾಡ್ಕೊಂತೇನೆ ಅವನು.
ಹೌದು, ಮಾಡ್ಕೊಂತೀನಿ.
ಮಾಡ್ಕೋಬ್ಯಾದಿ, ಬಾಳ ಚುಮಾ ಚುಲೆ ಮಗ ಅದನ.
ಹೌದಾ?
ಎಷ್ಟೋ ಮಂದಿ ಹುಡುಗಾರಿಗೆ ಲೈಫ್ ಹಾಲು ಮಾಡ್ಯಾನವ.
ಹಾ,
ಈಗ ವಿಚಾರ ಮಾಡು, ನೀನು ಮದುವೆ ಆಕತಿ.
ಆಕತಿ.
First night, First night ದಿವಸ ನೀನು ಅವ ಎಲ್ಲ ಕುಂತಿರ್ತಾರಂತ ನೀನು ರೆಡಿಯಾಗಿ ನಿಂತಿರ್ತೀವಿ.
First night.
ಸಿಡಿಗಿಡಿ ಹಾಕೊಂಡು ಹಾಲು ತಂದು ಹೋಗ್ತೀವಿ. ಅವ ಅಲ್ಲಿ ರೂಮ್ನಾಗ ಇರಂಗೇ ಇಲ್ಲ, ಬೇರೆ ಉದಿ ಕರಿ ಹೋಗ್ತಾನೆ.
ಮತ್ತೆಲ್ಲೋಗಿರ್ತಾನ? ಹಾ,
ಅವಾಗ ನೀವು ಒಬ್ಬ ಕೂತು ಗೆಣಸ್ಕೆ ಐತಿ ಚಂದ ಮಾತು. ಅವ ಇಲ್ಲ ಅಂತ ಗಾಡಿನ ಹತ್ತಿದಿ, ತಲಗೊಂಡು ಕಚಪಚ ತುಳಿತಿದಿ, ಹಣ್ಣು ಒಗಿತಿದಿ, ಊದಕ್ಕೆ ಹೋಗಿ ನೀರಾಗ ಎತ್ತಿದಿ. ಅವಾಗ ನಾನ ಮದ್ಬೇಕು ಹಾಲು ಕೆತ್ತವಿಲ್ಲ ಉಣ್ಣಕ.
ಎದಕ್ಕ?
ಅದಕ್ಕೆ ಅವನ ಮದುವೆ ಆಗಬೇಡ, ನನ್ನ ಮದುವೆ ಆಗ.
ನಿನ್ನ?
ನನ್ನ ಮದುವೆ ಆದಂದ್ರ ನಿನಗೆ ಕಲಂಗದನ್ನ ಕೆಂಪಾಗಿರ್ತಲ್ಲ ಹಂಗ ನಡ್ಕೊಂತ.
ಓ, ಕಲ್ಲಂಗಡಿ ಹಣ್ಣ.
ಆ ಸುಮಾರು ಚಲೋ ಮಾಡ್ಕೋಬ್ಯಾಡ್ರಿ. ಯಾವ ಲೇವ ಬೋಸದಿಕ್ಕೆ ಬರ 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 ಬಿಚ್ಚೆ ಕೆದಾಕತ್ತೀರಿ ಅಲ್ಲಿ ನನ್ನ ಇಲ್ಲದಿರಿ ಸೀದಾ. ಯಾವ
ಬಾರಪ್ಪ ಇಲ್ಲಿ. ಹಾ, ಏನಂದಿ ನೀನು?
ಸುಮಾರು ಸುಮಾರು
ಹಾ, ಯಾರು ಸುಮಾರು ಸೋಳೆ ಮಗ?
ಯಾವ್ದು ನಿನ್ನಂತ ಚೊಲೋ ಚೊಲೋ ಮಗ್ಗ ಸುಮಾರು ಚೊಲೋ ಮಗ.
ನಾನು ಸುಮಾರು ಸೋಳೆ ಮಗನ? ಮತ್ತು ಅದನ್ನಂತಿಲ್ಲ ನೀನು. ನೀ ನನ್ನ ತಮ್ಮರ ಹೌದೇನಲ್ಲೋ ಮರೆ?
ಡೌಟ್ ಬರಾಕತ್ತೈತಿ ನನಗೆ.
ಏನು ಬರಕತ್ತೈತಿ ದೌತು?
ಡೌಟ್ ಬರತ್ ನನಗೆ ಯಾಕೋ. ಹಾ,
ನಿನಗೆ ಎಂದೋ ದೌತು ಬಂದೈತೆ, ನನಗೆ ಅಂದು ಬಂದೈತು, ನಿನಗೆ ಇವತ್ತು ದೌತು ಬಂದೈತಿ. ಯಾಕೆ? ನಿನ್ನ ಪಿಗದ ಬ್ಯಾರೆ, ನನ್ನ ಪಿಗದ ಬ್ಯಾರೆ.
ಯಾಕ? ಹಾ, ಹೌದಪ್ಪ,
ಏನು ಅವನ ಮಿಸ್ತಿಕ್ಕು, ಅಪ್ಪನ ಮಿಸ್ತಿಕ್ ಅಂತ ಅವನ ಬಂದು ಹೋಗ್ಯಾನು, ಯಾರಿಗೂ ಹೇಳಾಕ ಬರೋದಿಲ್ಲ.
ಒಳ್ಳೆ ಕೆಲಸ ಮಾಡಿ.
ಏನ್ ಮಾಮ ಅದು ಕೈಯಲ್ಲಿ ಲೆಟರು ಎಲ್ಲಿಂದ ಬಂದಿದೆ?
ಇದು ಯಮಗಿರಿಯಿಂದ ಬಂದಿದೆ.
ಪಾಪ, ನೀನೇನ್ ತಪ್ಪು ಮಾಡಿದೆ ಅಂತ ಅಲ್ಲಿಂದ ಬಂದಿದೆ? ಮೋಸ್ಟ್ಲಿ ಪ್ರೇಮಗಿರಿಂದ ಬಂದಿರ್ಬೇಕು. ರಂಬೆನೋ ಊರ್ವಶಿಯೋ ಮೇನಕಿಯೋ ಕಳ್ಸಿರ್ಬೇಕು ಅಂತ ಕಾಣಿಸುತ್ತೆ.
ಹೌದು, ನಮ್ಮ ಅಣ್ಣಗ ರಂಬೆ ಊರ್ವಶಿ ಮೇನಕೆ ತುಕಲಕ್ಷ್ಮಿ ಇವರ ಬರೀತಾರ.
ಹಾ.
ನಿನ್ನೆ ಸವದತ್ತಿ ಹೋಗುದು. ಎಲ್ಲಿ ಕಾಣ್ ಎಲ್ಲಿ ಕಾಣೆ ಭಗವಾನ್, ಎಲ್ಲಿ ಕಾಣ್ ಎಲ್ಲಿ ಕಾಣ್.
ಮಾರತಿ ಅಂತ ಕಾರಿ ಮೇಲಾಗಿ ವಿಭೂತಿ ತಿನ್ನೋದು ನೋಡಿ.
ಆತ ಹೇಳ, ನೀನು ನಮ್ ಜೋಡಿ ಮ್ಯಾಳ ಚಲೋ ಆಗುತ್ತ.
ಹೌದು ನೋಡು, ಸುಲ್ಲ ಅದಿದ್ರೆ ಯಾಕೆ ಮಾಡೋದು? ನಮ್ಮ ಮನ್ಯಾಗ ಒಂದು ದೊಡ್ಡ ತುಪ್ಪ ಐತಿ, ತುಪ್ಪ.
ಓ ಟ್ರಿಪ್ಪ. ಹಾ
ಅಲ್ಲಿ ಹೊರಗೆ ಒಂದು ಕಾರ್ ನಿಲ್ಸೋಲ್ಲ, ಆ ಕಾರ್ನಾಗ ಹೋಗೋನು.
ಹಾ
ಅಪ್ಪಗ ಚೌಕಿ ಕೊಡೋದು.
ಚೌಕಿ
ನಿಮ್ಮ ಅವ್ವ ಸೇಮ್ ಎಲ್ಲ ಇದ್ದಂಗೆ ಅದಲ್ಲ, ಆಕಿಗೆ ಕೊಡ ಹೊಸು.
ಯಾಕ?
ಇವನಿಗೆ ಜೋಲ್ಗಿ ಹಾಕೋದು, ಜೋಲ್ಗಿ. ನೀನು ಬಂಧನ ಹಚ್ಚೊಂತ ಹೋಗು.
ಮತ್ ತಾವೇನ್ ಮಾಡ್ತಿರೋ?
ಚಿಲ್ಲರ್ ಎನಿಸ್ಬೇಕಲ್ಲವಾ, ಚಿಲ್ಲರ್ ಕ್ಯಾಚರ್ನ ಆಮೇಲೆ ಪೇಮೆಂಟ್ ಮಾಡ್ತೀನಿ.
ಹೌದು.
ಏ ಮೌಳಿ, ನಾನು ಅರ್ಜೆಂಟ್ ಬೇರೆ ಊರಿಗೆ ಹೋಗ್ತಾ ಇದ್ದೀನಿ, ಅದಕ್ಕೆ ನಾನು ಸ್ವಲ್ಪ ಬರೋದು ಲೇಟ್ ಆಗ್ಬೋದು.
ಹಾ ಹಾ ಹಾ
ಇವತ್ತೊಂದು ದಿನ ಅಂಗಡಿಯಲ್ಲಿ ಕೂತು ಹೋಗ್ತೀಯ?
ಹೋಗ ಮನೆ ಹೋಗ.
ಯಾಕೆ,
ಯಾವ ಟೈಮಿಗೆ ಯಾರಿಗೆ ಬಂದಿದ್ದೇನೆ ಏನಾಗ್ತದೆ?
ಏನಾಯ್ತು?
ಮೊನ್ನೆ ಒಂದು ಮುದುಕಿ ಬಾ ಅಂತೇಳ,
ಹಾ,
ಹಾ,
ಆ ಮುದುಕಿ ಬಂದು ಬೆಲ್ಲ ಕೊದು ಬೆಲ್ಲ ಕೊದು ಅಂತಾನೆ. ಏ ನಾ ಬೆಲ್ಲ ಕೊದಲ್ಲ ಅಂದೆ.
ಅಯ್ಯಯ್ಯೋ,
ಏ ನಿಮ್ಮನ್ನ ಕೊತ್ತಿದ್ದೆ ನೀ ಕೊದು ಅಂತಾವ. ಮುದುಕಿಗೆ ಬಿತ್ತಿಲ್ಲ, ಮುದುಕಿ ಸತ್ಯ ಬೆಲ್ಲ ಕೊತ್ತ ನೀವು.
ಏ
ಬೆಲ್ಲ ಕೊದ್ರೆ
ಏ ಯಾಕೆ ಮಾಡಿ ನೀನು?
ಎಲ್ಲ ವೇಸ್ಟ್ ಮಾತಾರಿವ.
ಯಾಕೆ ಮಾಡಿ ನೀನು?
ನಗುದಿಲ್ಲ ದುಗುದಿಲ್ಲ, ದಕ್ಕುದಿಲ್ಲ ಬಿಡುದಿಲ್ಲ.
ಏ ನನ್ನ ಮಾತು ಕೇಳಿಲಿ, ಅದು ಅಡಿಗೆಗೆ ಹಾಕೋ ಬೆಲ್ಲ.
ಹೇಳ್ತಿರಲ್ಲ ಮತ್ತೆ.
ಏನು ನೀ ಯಾ ಬೆಲ್ಲ ಮಾಡಿದ್ದೆ?
ಅಡಿಗೆ ಹಾಕೋ ಬೆಲ್ಲ ಅದು. ಸುಂದರವಾದ ಗಲ್ಲದ ಈ ಬೆಲ್ಲ
ಮಾಮ ನನ್ಗೆಲ್ಲ ಒಳ್ಳೆ ಆಪಲ್ ಇದ್ದಾಗಿದ್ದಾವಲ್ಲ.
ತಿನ್ಲಿ
ಏ ಹಾಗೆ ಅಲ್ಲಪ್ಪ, ನಿನಗೆ 200 ರೂಪಾಯಿ ಕೊಡ್ತೀನಿ ಇವತ್ತು ಪಿಕ್ಚರ್ ಹೋಗುವಂತೆ.
ಒಂದೊಂದು ಮಾತ
300 ಕೊಡ್ತೀನೋ? 300
ಅದ್ರದ ಕೊದದೈತಿ ಕೊದು ಕಮ್ಮಿ ಮಾಡ ಕೊತ್ತಲ್ಲ ಅಂತ.
ಕೊಡ ಮತ್ತೆ.
ಎಲ್ಲಿದ್ ಕೊದಾವ್ರಿ? ಕಲ್ಲು ಬರ್ಕೊಂಡು ಕೊದಾವ್ರಿ.
ಎಲ್ಲಿದೆ? ಏಯ್ ನಾ ಕೊಡ್ತೀನಿಲ್ಲ.
ಹೋಗ.
ಏ ಮಾಮ ತಾ ಮಾಮ, ನಾನು ಸ್ವಲ್ಪ ಓದ್ತೀನಿ.
ಏ ನಾನ್ ಸೆನ್ಸ್, ಒಬ್ಬರು ಪತ್ರ ಓದ್ಬೇಕು ಓದ್ಬಾರ್ದು ಗೊತ್ತಾಗಲ್ವ ನಿನಗೆ?
ಅವಿವೇಕಿ.
ಅವಿವೇಕಿ, ಹಳೆ ಅವಿವೇಕಿ.
ಹೌದು, ನೀನು ಹಳೆ ವಿವೇಕಿ, ಅವ ಹೊಸ ವಿವೇಕಿ, ನಾ ಬೆಸ್ಟ್ ವಿವೇಕಿ.
ಮತ್ತೆ ನೀನ
ನಡಿ, ಇಬ್ರು ಸೇರಿ ಪಿಕ್ಚರ್ ಹೋಗೋಣ ನಡಿ.
ನಡಿ.
ಹುಡುಗಿನಿ ಮಲಾತಿ ಪೀತ ಆತು ಬಾದ ದಿಂಗಿ ತಕ್ಕ ದ್ಯಾಂತ. ಹುಡುಗಿನಿ ಮಲಾತಿ ಪೀತ ಆತು ಬಾದ ದಿಂಗಿ ತಕ್ಕ ದ್ಯಾಂತ ಕೊದಬಾದ ಒಂದು ಕಿತ್ತ. ಏ ಹುಡುಗಿ ಸುತ್ತು ಸುತ್ತು ಅಲ್ಲಿ ಬೇಕಲ್ಲ ಅಲ್ಲಿ ಸುತ್ತು ಸುತ್ತು ಅನ್ನತೈತ ಹುಡುಗಿ ಗುಲ್ಲು ಗುಲ್ಲು ಮಾಡತೈತ.
ಏ ಮಾವ,
ಸುತ್ತು ಸುತ್ತು ಅನ್ನತೈತ ಹುಡುಗಿ ಗುಲ್ಲು ಗುಲ್ಲು ಮಾಡತೈತೆ.
ಮಾವ ನೀನು ರವಿಚಂದ್ರನ್ ಪೀಸ, ಅಂತೂ ಇಂತೂ ಹೊಡೆದು ಬಿಟ್ಟೆ ಚಾನ್ಸ. ಮಾವ ನೀನು ರವಿಚಂದ್ರನ್ ಪೀಸ, ಅಂತೂ ಇಂತೂ ಹೊಡೆದು ಬಿಟ್ಟೆ ಚಾನ್ಸ. ನಾ ನಿನ್ನ ಮಿಸ್ಸಸ. ಏ ಮಾವ, ಚುಟು ಚುಟು ಎಲ್ಲಿ ಬೇಕಲ್ಲೇ ಚುಟು ಚುಟು ಅಂತೈತಿ ನನಗ ಜುಮು ಜುಮು ಆಗ್ತೈತಿ.
ಏನಾ ಹುಡುಗಿ ಎಲ್ಲಿ?
ಚುಟು ಚುಟು ಅಂತೈತಿ ನನಗ ಜುಮು ಜುಮು ಆಗ್ತೈತಿ.
ಮುಗುಲಿ ಮ್ಯಾಲೆ ಚಂದ್ರ ನೀನು ಬಗಲಿ ಮ್ಯಾಗ ಚಿಕ್ಕಿ ನಾನು ಅಗುಲಲಾತಿ ಪೀತಿತ್ತು ಬಾರೆ, ನೀ ಹಗುಲಲಾತಿ ಪೀತಿತ್ತು ಬಾರೆ. ಹೆಗಲ ಮ್ಯಾಗ ತಂದ ನಿನ್ನ ಬಗಲಿ ಮ್ಯಾಗ ತಿಕ್ಕಿ ನಾನು ಅಗುಲಲಾತಿ ಪೀತಿತ್ತು ಬಾರೆ, ನೀ ಅಗುಲಲಾತಿ ಪೀತಿತ್ತು ಬಾರೆ. ಈ ನಿನ್ನ ಗಿನಿ ಮೂಗ ಕಣ್ಣೆರಡು ಗುಲಗಂತಿಯ, ಈ ನಿನ್ನ ಗಿನಿ ಮೂಗ ಕಣ್ಣೆರಡು ಗುಲಗಂತಿ ಮುದ್ದಾದ ಅಪರಂಜಿ ಮಾ. ಹುಡುಗಿ ಚುಟು ಚುಟು ಅನತೈತೆ ಹುಡುಗಿ ತಕ ತಕ ಮಾ.
ಟಿಕ್ ಟಾಕ್.
ನನ್ನ ಗಂಡನ ಹಿಂಗ್ಯಾಕೆ ಮಾತಾಡಲ್ಲ ಅದು? ಒಟ್ಟ ನನಗೆ ಹೆಣ್ಮಕ್ಳ ದಕ್ಕವಲ್ಲ, ನನಗೆ ಯಾರ ಮಾಡ್ಸ್ಯಾದ. ಬಹುಶಃ ನನಗೆ ಮುತುದೋಷ ಆಗಿರಬೇಕು. ಹೆಣ್ಮಕ್ಳು ಕಲ್ತದ, ಹೊಡಿತದ, ಬರ್ತದ, ಹೊಡಿತದ, ಹೋಗ್ತದ. ಅಪರಂದಿ.